ನಾವಿಂದ ಎಲ್ಲಿ ಬಂದಿದೀವಿ ಅಂದ್ರ ನಮ್ಮ ಅಕ್ಕನ ಮನೆಗ್ ಬಂದಿ ನೋಡ್ರಿ. ನಮ್ ದೊಡ್ಡ ಅಕ್ಕನ ಮನೆಗೆ ನಮ್ ಪ್ರೀತಮ್ನ ಬರ್ತಡೇ ಮಾಡಾಕ್ ಬಂದಿದೀವಿ ನೋಡ್ರಿ. ರಾತ್ರಿ ಎಂಟೂವರೆ ಆಗ್ಯದ ಟೈಮ್ ಈಗ. ನಮ್ ಚೋಟು ಬಳಾಕತ್ತನ್ರ ಅಳ್ಕೋತ ನಡ್ದೈತ್ರಿ ಬರ್ತಡೇ ಸೆಲೆಬ್ರೇಷನ್. ಬರ್ತಡೇ ಬಾಯ್ ಯಾವ್ದನ ಯಾರದಾರಂತ ತೋರಿಸ್ತೀನಿ ನೋಡ್ರಿ. ಏನೋ ಮಿಸ್ಟೇಕ್ ಆಗ್ತೈತ್ರಿ ಮಾತಾಡೋ ಮುಂದ, ಸಾರಿ ನೋಡ್ರಿ. ಅಳ್ಬೇಡಪ್ಪ, ಅಳ್ಬೇಡ ಅಳ್ಬೇಡ ಅಳ್ಬೇಡ.
ಏ ಛೋ.
ನಮ್ಮ ಅಕ್ಕನ ಮಗ ಆರ್ಮಿಗೆ ಹೋಗೋ ಮುಂದ್ ಬಂದಿದ್ವಿ, ಅವ್ರ ಮನೆಗೆ ಬಂದಿವಿ ನೋಡ್ರಿ. ಮತ್ತ ನಾಳೆ ಒಂದ್ ಫಂಕ್ಷನ್ ಐತ್ರಿ, ಅದಕ್ಕೋಸ್ಕರ ಕರ್ಸ್ಕೊಂಡ್ರಿ.
ಮತ್ತೇನ್ ಮಾಡ್ಲಿ?
ಯಾಯ್ ಮಾಡ್ತಾರ ಕಮಲಾಯ್. ಏ ಆರತಿ ಮಾಡಿ ಹೇಳು.
ಏ ಒಬ್ರೇ ಮಾಡ್ದಂಗಿಲ್ಲ.
ಬರ್ರಿ, ಬರ್ತಡೇ ಬಾಯ್ನ ತೋರಿಸ್ತೀನಿ ನೋಡ್ರಿ. ಎಲ್ರು ವಿಶ್ ಮಾಡ್ರಿ ಅವನಿಗೆ.
ನೀ ಬಾ ಅಕ್ಕಿ ಮಾಡ್.
ನೂರು ಕಾಲ ಸದಾ ಕಾಲ ಹೀಗೆ ಖುಷಿಯಾಗಿರ್ಲಿ
ಸೇವಂತ
ಇಬ್ರು ಬೇಡ, ದೊಡ್ಡಪ್ಪ ಮಾಡ್ಲಿ.
ಅವನ ಜೀವನ.
ಸೇವಂತ.
ಆರತಿ ಮಾಡ್ರಿ ಅದಕ್ಕೆ.
ಆರತಿ ಮಾಡಾಕ ಏನಾತತಿ?
ತಾವೆಲ್ಲ ಇದು ಸ್ಕಾರ್ಫ್ ಹಾಕಿ.
ಇದನ್ನ
ಏ ಇದ್ರದ್ದು ಹಿಂಗೆ.
ನೋಡಿ, ಬರ್ತಡೇ ಬಾಯ್,
ರಕ್ಷಾ ಬಂಧನ
ಮುಂದ್ ಬರ್ಬೇಕು.
Happy ಬರ್ತಡೇ.
ನೀ ಕುಂದ್ರ. ನೀ ಬ್ಯಾಡ,
ಮುಂದ್ ಬಾ.
Thank you.
ನೀ ಕುಂಡ್ರಿ ತಳ.
ನಂದ್ ಈಗ ಸ್ಟೋರೇಜ್ ಫುಲ್
ಏ ಆರ್ತಿ ಚಂದಾಗಿ.
ನೀನ್ ವಿಡಿಯೋ ಬೇಡ, ನೀ ವಿಡಿಯೋದಾಗ ಬರಂಗಿಲ್ಲ. ನೀ ಆರ್ತಿ ಎಷ್ಟ ಮಾಡ ಯವ್ವ.
ಚಂದಂಗಿಡಿ ಚಂದಂಗಿಡಿ.
ಒಬ್ಬೊಬ್ರು ನೋಡ್ರಿ ಮನ್ಯಾಗ ಹೆಂಗ ವಿಡಿಯೋದಾಗ ಬರ್ತೀನಿ ಅಂತಿರ್ತಾರ. ನಮ್ಮ ಮನ್ಯಾಗ ಒಬ್ಬಾಕಿ ಬಾಯಿ ಅದಾಳ, ಒಟ್ಟ ವಿಡಿಯೋದಾಗ ಬರಂಗಿಲ್ಲ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಏ ಕಟ್ ಮಾಡ, ಕಟ್ ಮಾಡ.
ಇಲ್ಲ.
ಹಾ, ಈ ಕಡೆ ನೋಡಿ.
ಮತ್ ಹಿಂಗೆ ಮಾಡ್ತಾರಿಲ್ಲ. ಹಾ ಹಾ ಹಂಗೆ ಮಾಡು.
ಹಿಂಗ್
ಹಾ, ಸುಮ್ ಕುಂದ್ರಲೈ.
ರಾಖಿ ಹೆಂಗ್ ಕಟ್ಟ್ಯಾಳ ನಿನಗ ಅಕ್ಕ?
ರಾಕೆನ ಕಟ್ಟಿಲಕ್ಕಿ.
ಆಕಿ ಕಟ್ಟೆ ಇಲ್ಲಿ ಈ ಸಲ.
ಹಾ,
ಕಟ್ಟೇ ಇಲ್ಲ.
ಅಳಾಕತ್ತ ಬಿಟ್ಟಾಳ ಆಕಿ.
ಯಾಕು ಯಾಕ ರಾಖಿ ಯಾಕೆ ಕಟ್ಲಿಲ್ಲ?
ಅಲ್ಲಿ ಊರಾಗ ಊರ್ ಮನಿ ಶಾಂತಿಗೆ ಹೋಗಿದ್ವಿ ನಾವು.
ಇಷ್ಟೇ. ಹೋಗ್ ಹೋಗ್ ಹೋಗ್.
ಹ್ಮ್.
ಅಲ್ಲಿ ಎಲ್ಲಾರು ಕಟ್ಟಿದ್ರು.
ಏ
ಯವ್ ನೀನು ಮಾಡ್ಯಾವ.
ಏ ಪಾರ್ಟಿ
ಮೂರ್ ಮಂದಿ ಕರ್ದಾಳ.
ನೂರು ಕಾಲ ಏನ ಹಾಡ ಹಾಡ್ಯಾವ ನೋಡುನ.
ಬ್ಯಾಡ.
ಯವ್ ನಮ್ ಪ್ರೀತಮ್ನ ಮ್ಯಾಗ ಹಾಡ ಹಾಡೊಂದು
ಅದು ಬೀಳಾಕ.
ಕೆಳಗ್ ಬಾಬು, ಕೆಳಗ್ ಕುಂಡ್ರು.
ಏ ಹೊಡಿ.
ಈಗ
ಏ ಯಾರಿಗ್ ಸಿಡಿತದ ಗೊತ್ತಿಲ್ಲ.
ತಡಿಲಿ.
ಉತ್ತತ್ತಿ ಬನ ಊಟೆ ಗೌರಿಯ ಕಟ್ಟಿ ಮ್ಯಾಲ ಉತ್ತತ್ತಿ ಬನ ಊಟೆ. ಆ ಹಣ್ಣ ಮೆಲಿವಾಗ ರಾಮೆಲ್ಲಿ ಹೋಗಿದ್ದಾನೆ, ಆ ಹಣ್ಣ ಮೆಲಿವಾಗ ರಾಮೆಲ್ಲಿ ಹೋಗಿದ್ದಾನೆ. ಕಾಮ ಕಸ್ತೂರಿ ಕಮಲದ ಹೂವ ಕೊಯ್ಯಲು ಹೋಗಿದನೆ. ಕಾಮ ಕಸ್ತೂರಿ ಕಮಲದ ಹೂವ ಕೊಯ್ಯಲು ಹೋಗಿದನೆ. ಗೌರಿಯ ಕಟ್ಟಿ ಮ್ಯಾಲ ಬಾಳಿಯ ಬನ ನೋಟೆ, ಗೌರಿಯ ಕಟ್ಟಿ ಮ್ಯಾಲ ಬಾಳಿಯ ಬನ ನೋಟೆ. ಆ ಹಣ್ಣ ಮೆಲಿವಾಗ ರಾಮೆಲ್ಲಿ ಹೋಗಿದ್ದಾನೆ.
ಸ್ಟೋರಿ ಫುಲ್ ಆತ್ರಿ.
ಕಾಮ ಕಸ್ತೂರಿ
ಮಾಳು.
ನನ್ ಕ್ಯಾಮ್ರಾ ಬರಲ್ರಿ.
ಕಮಲದ ಹೂವ ಕೊಯ್ಯಲು
ಏ ಚೋಟು ಚೋಟು
ಹಾಯ್ ಚೋಟ, ಅಲ್ಲಿ ಅಲ್ಲಿ ಮಾಡ, ಅಲ್ಲಿ ನೋಡು.
ಹೋಗಿದನೆ.
ಹಾಯ್ ಹಾಯ್
ಬಾ ಬಾ.
ಕಾಮ ಕಸ್ತೂರಿ ಕಮಲದ ಹೂವ
ಹಾಯ್ ಹಾಯ್.
ಚೋಟೆ.
ಕೊಯ್ಯಲು ಹೋಗಿದನೆ.
ಈಗ ನೋಡ ಆಯ್ತು ನೋಡ.
ಗೌರಿಯ ಕಟ್ಟಿ ಮ್ಯಾಲ ಅಡಕಿಯ ಬನ ನೋಟೆ, ಗೌರಿಯ ಕಟ್ಟಿ ಮ್ಯಾಲ ಅಡಕಿಯ ಬನ ನೋಟೆ.
ವೇಸ್ಟ್ ಇದ್ದಿತ್ತು ಇರ್ಲಿ. ಎಟ್ರಿ ಎಟ್ರಿ ಇದ್ರ ಎಟ್ರಿ ಇಂಟರ್ನಲ್.
ಆ ಹಣ್ಣ ಮೆಲಿವಾಗ ರಾಮೆಲ್ಲಿ ಹೋಗಿದ್ದಾನೆ.
ಒನ್ ಟ್ವೆಂಟಿ ಜಿ ಬಿ ಐತಿ ಕರೆ ಫುಲ್ ಆಗೈತಿ.
ಕಾಮ ಕಸ್ತೂರಿ.
ಕಮಲದ ಹೂವ ಕೊಯಲು ಹೋಗಿದನ.
ಮ್ಯೂಸಿಕ್ ಸೌಂಡ್ ಬರ್ಬಾರ್ದು,
ಕಾಮ ಕಸ್ತೂರಿ ಕಮಲದ ಹೂವ ಕೊಯಲು ಹೋಗಿದನ.
ನಿಮ್ಮ ಮಾಯ ಹಾಡ ಹಾಡ್ಕೊತೆ ನೀನು ಮತ್ತೆ ಸುಮ್ ಕುಂದ್ರಲ್ಲ ಮತ್ತ.
ಗೌರಿಯ ಕಟ್ಟಿ ಮ್ಯಾಲ ಲಿಂಬಿಯ ಬನ ನೋಟೆ,
ಇವ ಎಲ್ಲ ಕೊಡ್ತೀನಿ.
ಬರಂಗಿಲ್ಲ, ವಿಡಿಯೋದಾಗ ಬರಂಗಿಲ್ಲ.
ಗೌರಿಯ ಕಟ್ಟಿ ಮ್ಯಾಲ ಲಿಂಬಿಯ ಬನ ನೂಟೆ.
ಒಂದ್ ಕಡೆ ಹಿಡಿದ್ರೆ ಹೆಂಗ್ ಮಾಡ್ತಾರ, ಒಟ್ಟ ಬರಂಗಿಲ್ಲ ಅವ.
ಸಾಕು.
ಆ ಹಣ್ಣ ಮೆಲಿವಾಗ ಆಮೇಲೆ ಹೋಗಿದಾನೆ.
ಅರುಣ,
ಕಾಮ ಕಸ್ತೂರಿ ಕಮಲದುವ ಕೊಯಲು ಹೋಗಿದನೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಕಾಮ ಕಸ್ತೂರಿ ಕಮಲದುವ ಕೊಯಲು ಹೋಗಿದನೆ.
ಇನ್ನು ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ, ಅಮ್ಮನ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಮೊಮ್ಮಗನಿಗೋಸ್ಕರ ಯಾವ ತರ ಸಾಂಗ್ ಹಾಡಿದೆ ನೋಡ್ರಿ.
ಅಮ್ಮಗ ಇವ.
Super super song, super.
ಮೊಮ್ಮಗ ಇವ.
ಏ ಬರ್ರಿ ಒಳಗೆ.
ಕೇಕ್ ಕಟ್ ಮಾಡ್ಬರ್ರಿ.
Cake cut ಮಾಡ್ರಿ ಕೇಕ್. ಆ ಅದ್ ಬಾ ಹೊಡಿಬೇಡ, ಆರ್ತಿ ತೆಗೆದಿಡು ಈ ಕಡೆ.
ಏ ತಡಿ ತಡಿ.
ಏ, ಅದು
ಆರ್ತಿ ತೆಗ್ದಿಡು.
ಆರ್ತಿ ಶಾಂತ ಆಗ್ತೈತಿ.
ಕೇಕ್ ಹತ್ ತೆಗೀರಿ.
ದೊಡ್ಡನ್ ಕೈ ಹಾಕೊಡಿಲ್ಲ ಆರ್ತಿ.
ಇರ್ಲಿಲ್ಲ, ಆರ್ಕ್ ಬರ್ತೈತೆ ಅನ್ನೋದ್ರಾಗ.
ಬ್ಯಾಡ, ಅವ್ರು ಇದು ಹೊಡ್ಯಾಕತ್ತಾರ, ಇನ್ನು ಸ್ಪ್ರೇ ಮಾಡಾರ
ಜಗಪ್ಪ ಜಗಪ್ಪ.
ಆ ಕೇಕಿನ ಮೇಲೆ ಮುಚ್ಚ್ರಿ ಮೊದಲು.
ಅವ್ರು.
ಆ ಬ- ಇದು ಎಲ್ಲೈತೆ?
ಇಲ್ಲ, ಅದಕ್ಕೆ ಏನೂ ಆಗಲ್ಲ.
ಅದು ರಟ್ಟಿತ್ತಲ್ಲ ಅದ್ರ ಮ್ಯಾಗಿಂದ.
ಏನಿಲ್ಲ, ಅದಕ್ಕೇನ್ ಆಗಲ್ರಿ ಅದಕ್ಕೆ.
ಅಲ್ಲೈತಿ.
ಆ ಅಲ್ಲಿ ತಳಗೈತಿ, ತಗೊಂಬರ್ತೀನಿ.
ಅದನ್ನ ಅದನ್ನ ಹಚ್ಚಿರ್ಲಿ ಅದನ್ನ.
ಏ ಕ್ಯಾಂಡಲ್ ಹಚ್ಚಲ ಪ್ರೀತು.
ಕ್ಯಾಂಡಲ್ ಹಚ್ಚದ.
ಮತ್ ನೀ ವಿಡಿಯೋ ನೀ ವಿಡಿಯೋ ಮಾಡಲ್ಲಗಿ.
ಹಾ, ಹಚ್.
ಅದ್ರಾಗ ಎಲ್ಲ ಬೀಳ್ತೈತೆ ನೋಡ್ರಿ.
ಹೊರ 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 ಹೊರಗೆ ಹಚ್ಚಿಕೆ.
ಅದ್ ಬೀಳಂಗ.
Happy birthday to you, happy birthday to you Preetham.
Happy birthday, happy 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 birthday to you.
Birthday to you Preetham.
ಏ ಹರ್ಸ ಪಟ್ಟಿ ಬೊಂಬ.
ಏ, ಕೇಕ್ ಕಟ್ ಮಾಡ.
ಅವಾಗ ಹರಿಸ್ಬೇಕಿತ್ತು.
ಗಪ್ ಗಪ್ ಗಪ್. ಕೇಕಿನ ಮೇಲೆ ಎಲ್ಲ ಕೆಡ್ತು ಗಪ್.
ಇಲ್ಲಿ ಮುಚ್ತಾಳ ಐತಿ, ರಟ್ಟಿ
ಏನಿಲ್ಲ,
ಇಲ್ಲಿ ಮುಚ್ಚಾಕ್ ತಂದಿನಿ.
ಐತಿ, ರಟ್ಟಿ ಐತಿ. ಅದನ್ನ ಮಾಡಿ ಹಿಡಿ ಅದನ್ನ.
ತೆಗಿ ಅದನ್ನ.
ಕೇಕಿನ ಕೇಳುವ ಕೇಕ್ ಕಟ್ ಹೆಂಗ್ ಮಾಡ್ಬೇಕ?
ಏಯ್, ಕಟ್ ಮಾಡಿದ್ ಗೊತ್ತಾಗಂಗ ಆಗುದ್ ಮತ್ತಿದ.
ಅಲ್ಲಿ ಅಲ್ಲಿ
ಅಯ್ಯ, ಹಿಂದಿನ ತೆಗಿ
ಗಪ್ಪ.
ಬಟ್ ಕಂಪನಿ ಕಂಪನಿ ಈಗ.
ಅದನ್ನ. ಹೊಡಿ ಡಬ್ಬರ್ಸ್.
Wow,
wow, very good.
happy Birthday ಮ್ಯಾಗಿನ್ ತೆಗಿಲಾರ್ದ ಹೊಡ್ದ ಮಗ ಅವ.
ಇಲ್ಲ, ಮ್ಯಾಗಿನ್ ತೆಗಿದಲ್ರಿ.
ಏ ಹರ್ಸ್ಬಿಡು ಅಂತ ತಲೆ ಮೇಲೆ.
ಅವ್ನ್ ತಲೆ ಮ್ಯಾಗ ಹಾರ್ಸಪ್ಪ.
ಹರ್ಸ್ಬಿಡು ಅಂತ ತಲೆ ಮೇಲೆ ಹರ್ಸ್ಬಿಡು.
Wow, happy birthday, happy birthday, happy birthday.
Happy birthday, happy birthday.
Chhote ನಂದೇ ಯಾವಾಗ ಮಾಡ್ತಾರ?
ಬರ್ರಿ.
ಕಣ್ಣಾಗಿನ
ಹಾ, ಕೇಕ್ ಕಟ್ ಮಾಡು.
ಕೇಕ್ ಕಟ್ ಮಾಡ.
ಕೇಕ್ ಕಟ್ ಮಾಡ.
ಬರ್ಬೇಕ.
ಹಾ,
ಅದ್ರ ಪದ್ರ ಬರ್ಬಾರ್ದು, ಸೀದಾ ಇಡ್ರಿ ಮೊದಲು.
ಹಾ, ಏ ಕಟ್ ಮಾಡು ಸಾಕೀಗ.
ಎಷ್ಟನೇ ವರ್ಷದ್ದು? ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು.
ಹತ್ತು.
ಹತ್ತನೇ ವರ್ಷದ್ದು ಡೇಟ್ ಹಾಕಿಸ್ಕೊಂಡ್ ಬಂದಾರ ಅವ್ರು.
ಹಾ, ಒಂಬತ್ತು ವರ್ಷ
ಗೇಟ್ ಹಾಕೊಂಡ್.
ಕಟ್ ಮಾಡ್ಲೇ.
ಮುಗೀತು.
ಲೇ, ಸೀದಾ ಇಡ್ರಿ ಮೊದಲು.
ಏ ಕಟ್ ಮಾಡೋ ನೀನ.
ಏ, ಅದನ್ನ ಮ್ಯಾಕ್ ಕಟ್ಬೇಡ.
ಅದೇ ತಲೆಯನ್ನೆಲ್ಲ ಕೇಳ್ಬೇಡಪ್ಪ ಅದ್ರಾಗ. ಕಟ್ ಮಾಡ.
ಡಬ್ಬ ಹೊಡಿ.
ಚೋಟೆ ಬೇಡ ಕೆಮ್ಮಲತ್ತೈತ.
ಎಂತ ಅದಾರು.
ಇಟ್ಟಿಟ್ಟು ಕತ್ತರ್ಸ.
ಐತಿನ ಸಾಯಿ.
ಬರ್ರಿ ಫಸ್ಟ್.
ಐದು ತಿನ್ಸು, ಒಂದು ಫೋಟೋ ತೆಗಿ.
ಎಲ್ಲಿಪ್ಪ ಅಲ್ಲಿ ಅಲ್ಲಿ ನಿಂತು
ಆಯ್ತು, ತಿನ್ಸ್.
ಆಯ್ತು ತಿನ್ಸು, ಆಯ್
ಆಕಿ ತಿನ್ಸು.
ಯಾರಿಗೂ ಬರ್ರಿ ಮಾಡೋಣ.
ಮಾಡೋಣ ತಿನ್ಸು.
ಇಲ್ಲ, ಬಾಬಾ ಬಾಬಾ ತಿನ್ಸು.
ಬಾಗು ತಿನ್ಸ್, ಬಾಗು ಬಾಗು ಬಾರ.
ಇಲ್ಲ.
ಏ ಬಾರ, ಏ ಬಾಗು.
ಬರಬಹುದು.
ಏ ಬಾರು ಬೇಡ.
ಏ ಬಾಗೋಗ್ ಯಾಕಪ್ಪ?
ಫಸ್ಟ್ ಬ್ಯಾ.
ಮಾಡೋಣ ತಿನ್ಸು, ಮಾಡೋಣ ತಿನ್ಸು.
ಮಾಡೋಣ ತಿನ್ಸಪ್ಪ, ತಿನ್ಸ್ ಬಾರ ಮಾಡೋಣ.
ವಾಲ್ರಿ ಕಾಳಿನ ಚಾಲ ಆಗ್ಬೇಕಲ್ಲ ಭಾಗವಂದಟ್ರಿ.
ಆ ಎದ್ ನಿಂದ್ರಲ್ಲ ಹೆಂಗ?
ಯಪ್ಪ, ಇವ್ರು ಚೋಟ
ಕೇಕ್ನಾಗೆಲ್ಲ
ಅದೆಲ್ಲಾ ಕೇಕ್ನಾಗ ಬೀಳಾಯ್ತ ಇವ.
ಹಾ,
ಹ್ಮ್.
ಓ ನೋಡಿ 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 ನೋಡಿ.
ಅಣ್ಣ ತಮ್ಮನ್ ಪ್ರೀತಿ ನೋಡಿ.
ಅವಂಗ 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 ಚೋಟ್ಯಾ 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 ಚೋಟ್ಯಾ
ಚೋಟೆ ಬಂದಿಟ್ಟಿಡಿ, ಅದು ಹೆಂಗ್ ನೋಡತ್ತಿತ್ತು ನೋಡು.
ನಾವ್ ವಿಡಿಯೋ ಮಾಡತ್ತೀವಿ ಹೆಂಗೆ, ನೀವೇನ್
ಏ ಚೋಟ್ಯಾ ಚೋಟ್ಯಾ ಚೋಟ್ಯಾ
ಚೋಟೆ ಚೋಟೆ
ಮಾಡ್ತೀರಲ್ಲ?
ಚೋಟೆ.
ಸುಮ್ಮಿಡಿ ಅಪ್ಪ. ಅವನ್ ಶರ್ಟ್ ಸ್ವೆಟರ್ ಅವನು ಏಕ ಆಗ್ಯಾನ.
ಫೋಟೋ ತಕೊತಾರ ಫೋಟೋ ತೆಗಿ.
ಕೇಕಿಡಿ ಕೇಕಿಡಿ.
ದೊಡ್ಡದಂಗ ಹಿಡಿಲ್ಲ, ಅದಕ್ ತಿನ್ಸಾಕತ್ತಾನ. ಮೊದ್ಲೇ ದನಿ ಹೋಗೈತಿ, ತಿನ್ನಾಕತ್ತಾನ.
ರೆಡಿ ಮಾಡ್ರಿ, ರೆಡಿ ಮಾಡ್ರಿ.
ಏ ತಲೆ ಜಲ್ಲಿ
ವಿಡಿಯೋ ಚಾಲೋ ಐತಿ ನಮ್ದು.
ಏ ನೋಡ್ರಿ ಈ ಕಡೆ.
ನೋಡ್ರಿ ನೋಡ್ರಿ, ಫೋಟೋ ಹಿಡಿಯತ್ತ.
ಏ ಇದು ಆಯ್ತು.
ಇವ ತಿನ್ನಾಕ ನೋಡತ್ತಾರ ಅವ.
ಏಪ್ಪ.
ಹ್ಮ್ ನೀವೊಂದ್ ಸ್ವಲ್ಪ ಅವನಿಗೆ ತಿನ್ಸ್ ಮಮ್ಮ ಇನ್ನ.
ಇದನ್ನ ಟಾರ್ಚ್ ಹಿಡ್ಕೊಂಡು ಹಿಡ್ಕೊಂಡ್ ನಿಂದ್ರ ಮೊದ್ಲು.
ಹಾ.
ಇದು ಈಗ ಚಂದ ಬರಾಕತ್ತೈತಿ.
ಆ, ಈಗ ಕ್ಲಿಯರ್ ಬರ್ತಾವ ನೋಡಿ ಇಲ್ಲಿ.
ಇದು ಬ್ಯಾಟ್, ಇದು ಲೈಟ್ ಬೆಳಕ್ ಬಿಟ್ಟೈತ್ಲ ಮುಖದ ಮ್ಯಾಗೆ.
ಹಾ.
ಹೊಡೆದಿನ.
ಹ್ಮ್.
ಯವ್ವ, ಅವ್ವ ಮಗಳು ತೆಕ್ಕಿ ಹೊಡ್ಕೊಂಡ್ ಕೂತಾರ ಇಲ್ಲಿ.
ಗಿಫ್ಟ್ ಕೊಡ್ಲಿಲ್ಲ.
ಅಪರೂಪದ ಅಲ್ಲಿ ದಡಪ್ ತಿನ್ನಿಸ್ತಾನ ನಿಂದ್ರ. ಆ ಡೆಬಿ ತಕೊಂಡ್ಬಿಡ್ ಮಾಡೋದನ್ನ ಕಾಲಂದು. ಆಯ್, ನೀ ಕೇಕ್ ತಿನ್ನಿಸ್ದೇನ?
ಯಾಕೆ ತಿನ್ಸಾರ?
ಆಯ್ ರೊಕ್ಕ ಕೊಡ್ದಾಕತ್ತಿ, ಬರ್ಡೇ ಗಿಫ್ಟ್ ಕೊಡ್ದಾಕತ್ತಿ ಕೂತಾಳಕಿ ಅಲ್ಲಿ.
ಆಯ್ ಗಿಫ್ಟ್ ಕೊಡ್ದು ಬರ್ತೈತಿ ತಾ ನೋಡ. ಈ ಕಡೆ ಬರ್ರಿ, ಈ ಕಡೆ. ಅಲ್ಲಿ ಮೊನ್ನೆ ನಮ್ಮ ಹುಡುಗರು ಕೊಟ್ಟ ನೋಡ್ಕೊಟ್ಟ ಆಯಿಗೆ ರಾಖಿ ಕಟ್ಟಣ.
ನೀ ತಿನ್ನಿಸ್ ದಡಪ್ಪ.
ಈಗ ಆಯ್ ಆಯ್ ಕೇಕ್ ತಿನ್ಸಿ ಆಯ್ ಏನ್ ಕೊಡ್ತಾಳ ಈಗ?
ಈ ಕಾಕು ವಿಡಿಯೋ ಮಾಡಕ್ ಹೋಗ್ತಾ.
ನಾವು ಈತಮ್ಮ ಇದು ಮಾಡಬೇಡ, ಸಾಂಗ್ ಹಚ್ಬೇಡ. ಹಾ, ಸೂಪರ್ ಸೂಪರ್.
ಯವ್ವ.
ನೀತಿಗಣಾಗೆ ಬ ಅರುಣಣ್ಣ ಒಬ್ಬಗ ತಿನ್ಸಾವ.
ಅಣ್ಣಗಳೇ ಫಸ್ಟ್ ಅಲ್ಲ.
ಅರುಣಲ್ಲ
ಅಣ್ಣಗಳಿಗೆ ಫಸ್ಟನೇ. ಅಣ್ಣಗಳಿಗೆ ಸಲ ಬರ್ತಡೇ ಮಾಡ್ಕೊಂಡಿಲ್ಲ ಅವ್ರು. ದೊಡ್ಡವರಾಗಿ ನಾವು ವಾಲತ್ತ.
ಬೀರಾಪನ್ ಬರ್ತಡೆ,
ಹಂಗ ಇರ್ಬೇಕು ಮತ್ತ.
ಪಾಯ್ ಪಾಯ್ ನೋಡಿ.
ಬೀರಾಪನ್ ಬರ್ತಡೆ ಇದ್ರಾಗ ಆಗೈತೆ. ಅಲ್ಲೇ ಯಾವ್ರಿ ಹೋಗಿ ಅಲ್ಲೇ ಕಾಶ್ಮೀರದಾಗ ಆಗೈತೆ, ಎಲ್ಲಿ ಆಗೈತೇನೋ.
ಜಮ್ಮು ಕಾಶ್ಮೀರ್.
ಪಾಯ್ ಪಾಯ್.
ಇಡಿ ಅಣ್ಣ ತಿನ್ಸು
ಇಲ್ಲ, ಫಸ್ಟ್ ಅಲ್ಲಿ ಆಗೈತೆ.
ಜಮ್ಮುದಾಗ.
ಅಲ್ಲಿ ಮಾಡ್ಕೊಂಡ ಬ್ಯಾಡ ಬರ ಅಂದ.
ವಾ, ಮೊಬೈಲ್ ಎಷ್ಟು ನೋಡುದು ಹೆಚ್ಚಾಗೈತಪ್ಪ. ಒಂದ್ಸಲ ಮಾಡಿ.
ಏ, ಎಲ್ಲ ಇದನ್ ಬಿಡತ್ತಿ ಏನ್ ಇದನ್ನ?
ಹಾ ಮತ್ತ.
ಹ್ಞೂ ಮತ್ತ.
ಇನ್ನ ಚಾಲು ಅದ ಅವ್ರು.
ಬಿಡಂಗಿಲ್ಲ.
ಬ್ಯಾಡ ಬ್ಯಾಡ ಬ್ಯಾಡ.
ಸಾಕ. ಏ, ಹಚ್ಬೇಡ ಬಿಡಪ್ಪ.
ಏ, ಹಚ್ಬೇಡ ಹಚ್ಬೇಡ.
ನಾವ್ ಓಡಾಡ್ಬೇಡ ಬಾಯ್ಲೆ, ಅಜ್ಜಿಗ ತಿನ್ನಿಸ್ಬಾ ಕೇಕ.
ಏ, ಯಾರನ್ನ ಹಚ್ಬೇಡ.
ಯಾರನ್ನ ಹಚ್ಬೇಡ.
ಪ್ರೀತು, ಬ್ಯಾಡ ಬಾ.
ಬ್ಯಾಡ ನೋಡಿ.
ಏ, ಏನ್ ಹಚ್ಚಿದ್ಯೋ ಬಿಡು. ಇಟ್ಟು ತನ ಮಾತಾಡಿದಲ್ಲೇ ಹೋಗ್ತತಿ.
ಹೊಳ್ಳಿ ಬಾ.
ನಾ ಎಲ್ಲಿ ವಯಸ್ಕೊಡ್ಲಿ? ನನ್ ದನಿ ಯಾವಾಗ ಹೋಗಿರ್ತೈತಿ ಏನೋ ಮತ್ತ.
ಹಿಡಿಯಲ್ಲ ಅಜ್ಜಿ.
ಅಂಗಿ ಕಳಿ ಅಂದ್ರೆ ಮತ್ತೊಂದ್ ಬದಲಾಸ್ತನ್ನ.
ಅಂಗಿ ಒಗ್ದು ಕೊಡ್ಸ್ಬೇಡ, ಅಂಗಿ ಕೊಡ್ಸ್ಕೊಬೇಡ ಏನೋ, ಅಂಗಿ ಬದ್ಲಾಸಾಕ್ಬೇಡ.
ಅಂಗಿ ಅಂಗಿ ಜಾಡಿಸಿ ಮಾಡ್ತಿಲ್ಲ, ನಾನು ಬದಲಾಸ್ಕೊಡ್ತಾನ ಅರ್ಯಾಗ.
ಏನಾಗಿಲ್ಲ ಅದಕ್ಕೇನ.
ತಿನ್ನಿಸ್ ಅಜ್ಜಿಗ್ ತಿನ್ನಿಸ.
ಏ ಎಲ್ಲಿ ಬದಲಾಸ್ತೀನಿ? ಏ ಐದೊಂದು ತೆಗೀರಿ ಫೋಟೋ.
ಏನೇ ಹಳೆ ಗೊತ್ತಂತ
ಎಲ್ಲಿ ಕೂತು ತೆಗ್ದೇವ? ತಿನ್ನಿಸ್ತಲ್ಲ ಅವನಿಗೊಂದಿಟ್ಟು ತಿನ್ನಿಸ್ಲ, ತಾಣ ಹೋಗ್ಬೇಕು ನಾತೈತ.
ಕೊಡ್ಸ್ಬೇಡ ಕೇಕ್ ಅಂಗಿಗೆ.
ಬ್ಯಾಟ್ರನು ಹಳಿದಗತಿ ತಂದಾವ, ಅಂಗಿನ ಹಳಿದಗತಿ ತಂದಾರ.
ನಾ ತಿನ್ನಿಸ್. ನನ್ ಕೇಕ್ ವಿಡಿಯೋ ಮಾಡಿ.
ಕೊಡ್ಲಿಲ್ಲ.
ಕುಡ್ದು ಕರೆ.
ಹ್ಮ್.
ಇವಾಗ ಗಿಫ್ಟ್ ಕೊಡ್ರಿ ಅವನಿಗೆ ಏನ್ರಿ?
ಅವ್ರ ಅಕ್ಕ ತರ್ಬೇಕಂದಿದ್ದಾಳ, ಅಕ್ಕಿನೂ ಬಿಟ್ಟು ಬಂದಾಳ.
ಅಲ್ಲಿ ಏನು ರೊಕ್ಕ ಅಮೌಂಟ್ ಜಾ ಸ್ವಲ್ಪ ಇದೆ ಮತ್ತೆ ಆದ್ರ ಹಾ, ಅದೇ ರೂಪಾಯಿ.
ಏನ್ರ ಪ್ಯಾಕ್.
ಅಮೌಂಟ್ ಜಾಸ್ತಿ ಇದ್ದಿದ್ದಿಲ್ಲ, ಅಮೌಂಟ್.
ಅಡ್ಡೆ ಕೊಡೋದ್ ತಗೊಳವ ತಮ್ಮ, ಯಾಕ ರೊಕ್ಕ ನಾನು
ಇದು ಇವಾಗ ಏನ್ ಚಿಲ್ಲರೆ ಬರಕತ್ತಿಲ್ಲ.
ಕಿಟ್ ಪುಡಿಯರ ಪ್ಯಾಕ್ ಮಾಡ್ಕೊಂಡ್ ಬಂದಕ್ಕೆ ಅಲ್ಲ ಐದು ರೂಪಾಯಿ.
ಬ್ಯಾಡ.
ಕುಡಿ ರಗಡೆ.
ಅಲ್ಲಿ
ಇಲ್ಲ, ಪ್ಯಾಕ್ ಮಾಡ್ಕೊಂಡ್ ಬಂದ್ ಕೊಡ್ಬೇಕಂತದ.
ಫೋಟೋ ಹೊಡಿಲಿ.
ಹಿಂಗ್ ಕೊಡ್ಲಾ ಹಿಂಗ?
ಫೋಟೋ ಹೊಡಿ.
ಇಲ್ಲ, ನಾ ತಿಂದೀನಿ.
ಸೀನಾ ಈಗ
ಪ್ರೀತಮ್ಮ, ಆ ಮಾಮಿಗೆ ತಿನ್ಸಲ್ಲ, ಮಾಮಿನ ಹೋದ್ರ.
ಇನ್ನೊಂದ್ ತಿನ್ನಿಸ್ಬಾರ, ತಗೊಂಡ್ ತಿನ್ಸ್.
ಯಾರ್ ತಿನ್ಸ್ಬೇಕು?
ಆಗ ತಗೊಂಡಿಲ್ಲ.
ಏ, ವಿಡಿಯೋ ಮಾಡಾತತ್ತಿ ನಮ್ ತಿನ್ಸೋ.
ಏ ಬಾಗಿಲು.
ಏ ಬಾಗು ತಿನ್ಸು ಪ್ರೀತಮ್ಮ.
ಏ ಪಡ್ತಾನ ಬಾಗ ಉತ್ತರ್ಸೋ.
ಹೆಂಡತಿ ಹೆಂಡತಿ ತಿನ್ಸು. ಆ ಮಾಮಿನ ಹೋದ್ರ.
ಹಾ, ತಿನ್ಸ್ ನೀನು ಹೊಳ್ಳಿ. ಅದ್ನ ತಿನ್ನಿಸ್ ಅವನಿಗೆ ಹೊಳ್ಳಿ. ಏ, ಅಖಿಲ ಕೊಡ್ತಾನ್ಗಪ್ಪ, ಫ್ರೆಂಡ್ ಕೊಡ್ತಾನ್ಗಪ್ಪ.
ಏ, ನಾ ಕೊಡಕತ್ತೀನಿ.
ಒಂದೇ ಕುಡ್ದೆ.
ಬ್ಯಾಡ, ಎಲ್ಲಾ ಕಡೆ ಹಿಡಿಯೋದ ಹಂಗೆ ಬರುತ್ತೆ.
ನೀ ಏನ್ ಕೊಡ್ತೀವ?
ಅದ್ ತಿನ್ನಿಸು, ತಿನ್ನಿಸ್ ಆವಡ. ನೀ ಬ್ಯಾಗ್ ತಿನ್ನಲ್ಲ. ಆ ಕೊಡು ಕೊಡು, ಏ ಕೊಡು, ವಿಡಿಯೋ ಮಾಡ್ಕೋತೀವಿ ಕೊಡು. ಆ thank you ಹೇಳಿ ನೀನು. ಆಯ್ತು ಆಯ್ತು, ಬಿಡ್ರಿ ಬಿಡ್ರಿ, ನೀನ್ ಸಾಕ.
ವಿಡಿಯೋ ಮಾಡ್ಕೊಂಡು.
ನೀ ಇಟ್ಟು ತನ ಮತ್ತೆ ಏನ್?
ನೀ ನೀ ತಿನ್ನಿಸ ಅವನಿಗೆ. ಪ್ರೀತಮ್ ತಿನ್ನಿಸ್.
ದೊಡವ.
ಪ್ರೀತು, ನನ್ ಬ್ಯಾಗ್ನಾಗ ಇದ್ದು ತಂದಿಲ್ಲ ನಂದು.
ನಂದು ಬ್ಯಾಗ್.
ಹಾ, ಆಯ್ತು.
ಏ ತಂಗಿ ರೂಪಕ್ಕ, ಬಾ ತಿನ್ನಿಸ್.
ಕಕ್ಕೋ, ನನ್ ಬ್ಯಾಗ್ ತಂದಿಲ್ರಿ.
ಬಂದಿವಪ್ಪ.
ನೀನ್ ಬ್ಯಾಗ್
ಇವ್ರ್ ನೋಡಿ, ನಮ್ ತಮ್ಮನೇ ಅಂತಿ ನೋಡ್ರಿ.
ಏಯ್ ತಿನ್ನು.
ಮಕ್ಕಳ ತಾಯಿ ನೋಡ್ರಿ. ಇವ್ರ ನಮಗ್ ಮೊಮ್ಮಕ್ಕಳಾಗ್ಯಾರ ನೋಡ್ರಿ.
ಅಲ್ಲಿ ನಿಮ್
ನಮ್ಮ ನಮಗ್ ವರ್ಷ ಆತು, ನಮ್ಮ ಆಯಿಗಳು ಮಾಡ್ಬಿಟ್ಟ.
ತಿಂದ್ರಕ್ಕ ತಿನ್ನಿಸ್ತೀನಿ ಅನ್ಬೇಕಿಲ್ಲ, ತಗೋಲ್ಲ. ಕಟ್ ಮಾಡಿ.
ಕಡಿಮೆ.
ಬಿಟ್ರೆ
ದಾಡಿ ಬಿಲ್ಡಪ್ ಮಾಡತ್ತ.
ಮಾಡ್ಬೇಡ್ರಪ್ಪ ಪಾಪ.
ತ್ರಿಪುರ ಸುಂದರಿ.
ಇಲ್ಲಿ ಇಬ್ರು ನಮ್ಮ ಸೊಸಿ ಮುಂದ್ ಬಂದಾರಿ, ನಾಚ್ಕೊಳಕತ್ತಾರ ನೋಡ್ರಿ ಒಟ್ಟ.
ಬಾ ಬಾ. ಒಂದಿಟ್ಟು.
ಚಿಲ್ಲರ್ ಇಲ್ಲ, ತಿನ್ನಿಸ್ಲ ಮಾಮಾಗ.
ಬಾಯ್ ಬಾಯ್ ನೋಡ್ರಿ, ಇನ್ನ ಬಾಯ್ ಐತ್ರಿ. ಅಡಿಗೆ ಮಾಡ್ದದು ಎಲ್ಲಾ ಊಟ ಮಾಡ್ದೈತಿ. ಊಟ ಮಾಡಾಗ ಮತ್ ಸಿಗ್ತೀವಿ ನೋಡ್ರಿ. ಸ್ಟೋರೇಜ್ ಬಾಳ.
ನಂದು ಫುಲ್ ಆಗ್ಯದ.
ಊಟ ಮಾಡೋರ್ ಮಾಡ್ರಿ ಎಲ್ಲಾರು ತೆಗಿರಿ.
ಹಾ.
ಹಾ ಮಾಮ.
ಆಗ.